ದಾಂಡೇಲಿ ನಗರದ ಸ್ವಚ್ಛತೆಗೆ ಮತ್ತು ಸಮರ್ಪಕ ಪಾರ್ಕಿಂಗ್ ವ್ಯವಸ್ಥೆಗೆ ಅಗತ್ಯ ಕ್ರಮ. ದಾಂಡೇಲಿಯಲ್ಲಿ ನಗರಸಭೆಯ ಅಧ್ಯಕ್ಷರಾದ ಅಷ್ಪಾಕ್ ಶೇಖ್ ಹೇಳಿಕೆ. ದಾಂಡೇಲಿ ನಗರದ ಸ್ವಚ್ಛತೆಗೆ ಮತ್ತು ಸಮರ್ಪಕ ಪಾರ್ಕಿಂಗ್ ವ್ಯವಸ್ಥೆಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳುವುದಾಗಿ ದಾಂಡೇಲಿ ನಗರಸಭೆಯ ಅಧ್ಯಕ್ಷರಾದ ಅಷ್ಪಾಕ್ ಶೇಖ್ ಅವರು ಹೇಳಿದರು. ಅವರು ದಾಂಡೇಲಿ ನಗರದಲ್ಲಿ ಇಂದು ಸೋಮವಾರ ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಸ್ವಚ್ಛತಾ ಕಾರ್ಯವನ್ನು ಪರಿಶೀಲನೆ ಮಾಡುತ್ತಿರುವ ಸಂದರ್ಭದಲ್ಲಿ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ ತಿಳಿಸಿದರು.
ಒಳ್ಳೆಯ ಕೆಲಸ ಮಾಡಿದ್ದನ್ನು ಒಳ್ಳೆಯದು ಅಂತಲೇ ಹೇಳಬೇಕು. ಬಹುಶಃ ನಮಗೆ ಅಥವಾ ನಿಮ್ಮ ಮೇಲೆ ಪ್ರೀತಿಯಿಂದ ಅಥವಾ ನಿಮ್ಮ ಮೇಲೆ ನೀವು ನಮ್ಮ ಗೆಳೆಯ ಎನ್ನುವ ಕಾರಣಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇಲ್ಲ. ನಗರಸಭೆಯ ಅಧ್ಯಕ್ಷರಾಗಿ ನಾವು ಗಮನಿಸ್ತಾ ಇದ್ದೇವೆ, ಆ, ನೀವು ಮೊದಲು ಮಾಡಿದ ಕೆಲಸ ಇಂಥ ಚೌತಿಯ ಸಂದರ್ಭದಲ್ಲಿ ರಸ್ತೆಗಳನ್ನು ತಾತ್ಕಾಲಿಕವಾಗಿ ದುರಸ್ತಿ ಕಾರ್ಯವನ್ನು ಕೈಗೊಂಡಿರೋದು. ಸಮಸ್ತ ದಾಂಡೇಲಿಗರ ಪರವಾಗಿ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದರ ಜೊತೆಗೆ ಇವತ್ತು ನಾವು ಗಮನಿಸಿದೆ, ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಪೌರಕಾರ್ಮಿಕರ ಜೊತೆಗೆ ಸ್ವಚ್ಛತೆಯ ದೃಷ್ಟಿಯಿಂದಲೂ ಕೂಡ ನೀವು ಗಮನ ಹರಿಸಿದ್ರಿ. ಆ, ವಿಶೇಷವಾಗಿ ಇದಕ್ಕೂ ಕೂಡ ನಾವು ನಿಮಗೆ ಅಭಿನಂದನೆಗಳು. ನನಗೆ ಬಹಳ ಹೆಮ್ಮೆ ಅನ್ನಿಸ್ತು. ನಾನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೆ, ಪೌರ ಕಾರ್ಮಿಕರಿಗೆ ಬೈತಾ ಇದ್ರಿ, ಆದರೆ ಪೌರ ಕಾರ್ಮಿಕರಿಗೆ ನೀವು ಒಬ್ಬ ಅಣ್ಣನಾಗಿ, ನಿಮ್ಮ ತಮ್ಮಂದಿರಾಗಿ ಅವರನ್ನು ಪ್ರೀತಿ ಮಾಡ್ತೀರಿ. ಅವರಿಗೆ ಮನೆಯಲ್ಲಿ ಅಣ್ಣ ತಮ್ಮಂದಿರು ಮಾತಾಡಿದ ರೀತಿಯಲ್ಲಿ, ತಮ್ಮ ಮಕ್ಕಳಿಗೆ ತಂದೆ ತಾಯಿ ಜೋರು ಮಾಡಿದ ರೀತಿಯಲ್ಲಿ ಆ ಪ್ರೀತಿಯಿಂದ ಮಾತಾಡ್ತೀರಲ್ಲ, ಅದು ನಿಜ ಖುಷಿ ಅನ್ನಿಸ್ತದೆ. ಆ ಪೌರ ಕಾರ್ಮಿಕರಿಗೆ ಕೂಡ ಎಲ್ಲಿಯೂ ಕೂಡ ಮನಸ್ಸಿಗೆ ಬೇಜಾರಾಗದೆ ನಮ್ಮ ಹಿರಿಯಣ್ಣ, ನಮ್ಮ ಮನೆ ಮೆಂಬರ್ ಮಾತಾಡಿದ ರೀತಿಯಲ್ಲಿ ಅವರನ್ನು ಪ್ರೀತಿಸುವುದು, ಅವರನ್ನು ಮುದ್ದಿಸುವುದು, ಅವರ ಹತ್ರ ಕೆಲಸ ತಗೊಳ್ಳುವಂಥ ರೀತಿ ನಮಗೆ ಇದು ಒಂದು ಪ್ರೇರಣೆ. ನಗರಸಭೆಯ ಅಧ್ಯಕ್ಷರಾಗಿ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ಮತ್ತೆ ಮತ್ತೆ ಹೇಳ್ತೇನೆ, ನಗರಸಭೆಯ ಅಧ್ಯಕ್ಷ ಅವಧಿ ಒಂದು ಸೀಮಿತ ಇರಬಹುದು, ಆದರೆ ನೀವು ಮಾಡುವ ಕೆಲಸ ಜೀವನದ ಕೊನೆಯ ತನಕ ನೀವು ನಗರಸಭೆಯ ಅಧ್ಯಕ್ಷರು ಎನ್ನುವಂತಹ ಮಾತು ಜನಮಾನಸದಲ್ಲಿ ನೆನಪುಳಿಯುವ ರೀತಿಯಲ್ಲಿ ನಿಮ್ಮ ಕೆಲಸಗಳು ಆಗಲಿ ಅಂತ ಹೇಳ್ತೇನೆ. ಸರ್, ಬೆಳಿಗ್ಗೆ ಬೆಳಿಗ್ಗೆ ಇವತ್ತು ಸ್ವಚ್ಛತೆಯ ಕಡೆಗೆ ಗಮನ ಹರಿಸಿದ್ರಿ. ನಿಮಗೆ ಮನೆ ಮಠ, ಹೆಂಡತಿ, ಮಕ್ಕಳು ಇದ್ರೂ ಕೂಡ ಸಮಾಜದ ಬಗ್ಗೆ ಕಾಳಜಿಯನ್ನು ವ್ಯಕ್ತಪಡಿಸಿದ್ರಿ. ಏನು ಹೇಳ್ತೀರಿ ಸರ್?
ಇಲ್ಲ, ಈಗ ನಮಗೇನಿದೆ ಅಂದರೆ ಸ್ವಚ್ಛತೆಯಲ್ಲಿ ನಾವು ಭಾಳ ಕಾಳಜಿ ವಹಿಸ್ಬೇಕು. ಯಾಕಂದರೆ ನಾನು ಸಿಟಿನಲ್ಲಿ ನೋಡಿದ್ದೇನೆ. ಅದಕ್ಕೆ ನಾನು ಸತತವಾಗಿ ಎವ್ರಿ ಡೇ, ಈಗ ನಾ ಯಾವಾಗಿಂದ ನಾನು ಅಧ್ಯಕ್ಷ ಆಗಿದ್ದೇನೆ, ಆ, ಸುಮಾರು ಈಗ ಎಂಟು ದಿವಸದಿಂದ ಯಾವಾಗ ನೀವು ಇವರಿಗೆ ನಾನು ಒಂದು ಬ್ಯಾಚ್ ವೈಸ್ ಮಾಡಿ ಕೆಲಸ ಹಚ್ಚಿದ್ದೇನೆ, ಅವಾಗಿಂದ ನಾನು ಡೈಲಿ ಬರ್ತಾ ಇದ್ದೇನೆ. ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ ನಾ ಬಂದು ಮಾರ್ಕೆಟ್, ಆಮೇಲೆ ಹೊರಗೆ ಏನು ಇಂಟರ್ ಸಿಟಿನಲ್ಲಿ ಏನು ಕೆಲಸ ನಡ್ತಾ ಇದೆ, ಎಲ್ಲ ಟೀಮಿಗೆ ನಾನು ವಾಚ್ ಮಾಡ್ತಾ ಇದ್ದೇನೆ. ಅಂದರೆ ಒಂದ್ಸಲ ಅವ್ರಿಗೆ ಒಂದು ಸಿಸ್ಟಮೆಟಿಕ್ ಮಾಡಿ ಕೊಟ್ಟಿದ ಮೇಲೆ ನಾವು ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೋದು. ಬಟ್ ಕಸ ಯಾರ್ಯಾರು ಚೆಲ್ತಾ ಇದೆ ಅದನ್ನು ಎಲ್ಲ ನೋಡ್ತಾ ಇದ್ದೇವೆ. ಯಾಕಂದರೆ ನಾವು ಸ್ವಲ್ಪ ಅಬ್ಸರ್ವೇಷನ್ ಮಾಡಿದರೆ ಕೆಲಸ ಆಗ್ತೈತೆ. ಯಾಕಂದರೆ ಪಾಪ ಅವ್ರಿಗೂ ಗೈಡ್ ಮಾಡಬೇಕಲ್ಲ. ಕೆಲಸ ಮಾಡೋದು ರೀತಿ ಕೆಲಸ ಮಾಡೋದು ಪದ್ಧತಿಯಿಂದ ಕೆಲಸ ಆಗಿದ್ರೆ ಆಗ್ತೈತೆ. ನಾವು ಬರೇ ಕೆಲಸ ಮಾಡ್ತಾ ಹೋಗಿದ್ರೆ ಆಗಲ್ಲ, ಸಿಸ್ಟಮೆಟಿಕ್ ಕೆಲಸ ಆಗ್ಬೇಕು. ಎಲ್ಲಿ ನಮ್ದು ಅವಶ್ಯಕತೆ ಜನರು ಇದೆ ಅಲ್ಲಿ ನಾವು ಅವಶ್ಯಕತೆ ಮಾಡಬೇಕು. ಎಲ್ಲೆಲ್ಲಿ ಸಮಸ್ಯೆ ಇದೆ ಅಲ್ಲಿ ಸಮಸ್ಯೆ ನೋಡಬೇಕು, ನೋಡಿ ಮತ್ತು ಪ್ರೋಗ್ರಾಮ್ ಮಾಡ್ಬೇಕು. ನಾವು ಎವ್ರಿ ಡೇ ಪ್ರೋಗ್ರಾಮ್ ಮಾಡ್ತೀವಿ, ಎಲ್ಲೆಲ್ಲಿ ಕಂಪ್ಲೇಂಟ್ ಬಂದಿದೆ, ಯಾವ ಥರ ಮಾಡಬೇಕು. ಯಾಕಂದರೆ ಕಡಿಮೆ ಪೌರ ಕಾರ್ಮಿಕನಿಂದ ನಾವು ಕೆಲಸ ಮಾಡಿಸ್ಬೇಕಂದ್ರೆ ಸ್ವಲ್ಪ ಪ್ರಾಕ್ಟಿಕಲಿ ಆಗಿ ಮಾಡ್ಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಇದೆ. ಆ, ನಾವು ನಗರದ ಸಮಸ್ಯೆಯ ಕುರಿತಂತೆ ನಿಮ್ಮ ಹತ್ರ ಮುಕ್ತವಾಗಿ ಮಾತಾಡಲಿಕ್ಕೆ ಅವಕಾಶ ಇದೆ. ಅದರ ಜೊತೆ ಜೊತೆಗೆ ನಾವು ಮಾತಾಡಿದದು ಕಾಮ ತಾತ್ಕಾಲಿಕ ಮಾತಾಗಿರ್ಲದೆ ನೀವು ಅದನ್ನು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ನೀವು ಪ್ರಯತ್ನಿಸ್ತಿದ್ದೀರಿ. ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀವಿ. ಬಹಳ ವರ್ಷಗಳಿಂದ ಇರುವಂತಹ ದಾಂಡೇಲಿಯ ಮೇಜರ್ ಸಮಸ್ಯೆ ಸನ್ ಟ್ರಾಫಿಕ್ ಸಮಸ್ಯೆ. ಈ ನಿಟ್ಟಿನಲ್ಲಿ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ದಾಂಡೇಲಿಯ ಜೆ ಎನ್ ರಸ್ತೆಯನ್ನು ಒಂದು ಕ್ಲೀನ್ ರಸ್ತೆಯನ್ನಾಗಿ, ಲಾಡ್ಜ್ಗಳಿದೆ, ಅವರು ವೆಹಿಕಲ್ಸ್ಗಳನ್ನು ಪ ಟೂರಿಸ್ಟ್ ಬರ್ತಾರೆ, ಅಲ್ಲಲ್ಲಿ ನಿಲ್ ನಿಲ್ಲಿಸ್ತಾರೆ, ಜಾಮ್ ಆಗ್ತದೆ. ಅದರಿಂದ ಪಕ್ಕದ ಅಂಗಡಿಯವರಿಗೆ ವ್ಯಾಪಾರಕ್ಕೂ ತೊಂದರೆ ಆಗ್ತದೆ. ಯಾರಿಗೂ ತೊಂದರೆ ಆಗದೇ ಇರಲಿ. ಲಾಡ್ಜಿಗೆ ಬರುವಂಥ ಗೆಸ್ಟ್ಗಳು ದಾಂಡೇಲಿಗೆ ಯಾರೇ ಗೆಸ್ಟ್ ಬರಲಿ, ಅದು ಅವರು ನಮ್ಮವರು, ಅವರು ನಮ್ಮ ದಾಂಡೇಲಿಯ ಅಭಿವೃದ್ಧಿಗೆ ಒಂದು ತನ್ನದೇ ಆದ ಕೊಡುಗೆ ನೀಡುವವರು. ಹಾಗಾಗಿ ಒಂದು ಪಾರ್ಕಿಂಗಿಗೆ ತಾವು ಬಹಳ ಜರೂರಾಗಿ K S R T C ಸಂಸ್ಥೆಯವ್ರ ಜೊತೆ ಅಥವಾ ಏನಾದರೂ ಮಾತುಕತೆ ಮಾಡಿ ಎಲ್ಲ ಲಾಡ್ಜಿನ ವೆಹಿಕಲ್ಗಳನ್ನು ಒಂದೇ ಕಡೆ ನಿಲ್ಲಿಸಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಜೊತೆಗೆ ಇದು ಯಾಕೆ ಆ, ಈ ತನಕ ಸರಿಯಾಗಿ ಆಗ್ತಾ ಇಲ್ಲ ಅಂತೇಳಿದರೆ, ಆ ವೆಹಿಕಲ್ ಬರುವಂಥವ್ರು ಪ ಟೂರಿಸ್ಟ್ ಬರ್ತಾರೆ, ಅವನು ಡ್ರೈವರ್ಗೆ ರೂಮ್ ಇರೋದಿಲ್ಲ, ಅವನು ಗಾಡಿಯಲ್ಲೇ ಮಲಗಬೇಕು. ಹಾಗಾಗಿ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳ ಜೊತೆ ಮಾತಾಡಿ ಬಸ್ ಸ್ಟ್ಯಾಂಡ್ ಹತ್ತಿರ ಆ ಖಾಲಿ ಜಾಗದಲ್ಲಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು. ಅದಕ್ಕೆ ಬೇಕಾದರೆ ಚಾರ್ಜ್ ಅಪ್ಲೈ ಮಾಡಲಿ. ಅಲ್ಲಿ ಒಂದು ಹೊ- ಸಣ್ಣ ಒಂದು ಹಾಲ್ಟ್, ಒಂದು ಸಣ್ಣದೊಂದು ಏನಾದರೂ ಆ ಡ್ರೈವರ್ಸ್ಗಳಿಗೆ ಕೂತ್ಕೊಳ್ಳಿಕ್ಕೆ, ವಿಶ್ರಾಂತಿಯನ್ನು ತಗೊಳ್ಳಿಕ್ಕೆ ಏನಾದರೂ ಒಂದು ಕಟ್ಟೆ ಟೈಪ್ ಒಂದು ಆ, ತಾ ಒಂದು ರೀತಿಯಲ್ಲಿ ಕಡಿಮೆ ಖರ್ಚಿನಲ್ಲಿ ಗುಣಮಟ್ಟದ ಒಂದು ಸೇವೆಯನ್ನು ಕೊಡಲಿಕ್ಕೆ ಒಂದು ಪ್ರಯತ್ನ ಮಾಡಬೇಕು ಅಂತೇಳಿ ನನ್ನದೊಂದು ವಿನಂತಿ ಇದೆ ಸರ್. ಇದು ಮಾಡಬೇಕು.
ಪ್ರಯತ್ನ ಮಾಡ್ತೇನೆ. ಈಗ ಟ್ರಾಫಿಕ್ ಬಗ್ಗೆ ನಾವು ಲಾಸ್ಟ್ ಟೈಮ್ ಪೊಲೀಸ್ ಡಿಪಾರ್ಟ್ಮೆಂಟ್, ಆಮೇಲೆ ನೀವು ಮೀಡಿಯಾ ಕರ್ಮಿಯವರು ಇದ್ದರು, ಆಮೇಲೆ ನಮ್ಮ ಮುನ್ಸಿಪಾಲ್ಟಿ ಸಿಬ್ಬಂದಿ ಮತ್ತು ತಹಸೀಲ್ದಾರ್, ನಾವೊಂದು ಯಾವ ಥರ ಪಾರ್ಕಿಂಗ್ ಮಾಡಬೇಕು ಈ ಜೆ ಎನ್ ರಸ್ತೆನಲ್ಲಿ, ಒಂದು ಕಡೆ ಕಾರ್ ಇರಬೇಕು, ಒಂದು ಕಡೆ ಬೈಕ್ ಪಾರ್ಕಿಂಗ್, ಆ ಥರ ಒಂದು ಫಾರ್ಮೆಟ್ ಮಾಡಿ ಕಳಿಸಿದ್ದೇವೆ. ಅದು ನಾವು ಫಾಲೋಅಪ್ ಮಾಡ್ತೀವಿ. ಅದು ಅಪ್ರೂವಲ್ ಬಂದಂದರೆ ತಕ್ಷಣ ನಾವು ಆ ಥರ ಏನು ಸಿಸ್ಟಮೆಟಿಕ್ ಇಡಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಸರ್, ಅದು ಲಿಂಕ್ ರೋಡಲ್ಲಿ ನಡೀತಾ ಇದೆ, ಬಟ್ ನಮ್ಮದು ಉದ್ದೇಶ ಇಷ್ಟೇ.
ಹೌದಾ, ಜೆ ಎನ್ ರೋಡ್ ಮುನ್ಸಿಪಾಲ್.
ಈಗ ಸ್ಯಾಟರ್ಡೇ ಸಂಡೇ ವೀಕ್ ಹಾಲಿಡೇಸ್ ಇರುವಂಥ ಟೈಮಲ್ಲಿ ನಾವು ಗಮನಿಸ್ತೇವೆ, ಲಾಡ್ಜ್ನವ್ರು ಕೂಡ ಬದುಕಬೇಕು ಸರ್. ಅವರಿಗೂ ಬದುಕಿದೆ, ಟ್ಯಾಕ್ಸ್ ಕಟ್ತಾರೆ, ಸ್ಟಾಫ್ ಅವರಿಂದ ಒಂದೊಂದು ಲಾಡ್ಜಿನಿಂದ ಹತ್ತು ಇಪ್ಪತ್ತು ಆ, ಕುಟುಂಬಗಳು ನಡೀತದೆ.
ಹೌದೌದು,
ಆದರೆ ಯಾವುದೇ ಕಾರಣಕ್ಕೂ ಆ ಲಾಡ್ಜಿಗೆ ಬರುವಂಥ ಪ್ರ ಗಾಡಿಗಳಿಗೆ ಗಾಡಿಗಳನ್ನು ಒಂದೇ ಕಡೆ ಪಾರ್ಕಿಂಗ್ ಮಾಡಲಿಕ್ಕೆ ನೀವು ಅಗತ್ಯ ಕ್ರಮವನ್ನು ಕೈಗೊಳ್ಳಲೇಬೇಕು ಸರ್. ಇದು ಅಕ್ಕಪಕ್ಕದ ಬಿಸ್ನೆಸ್ ಮ್ಯಾನ್ಗಳಿಗೆ ಎಲ್ರಿಗೂ ಕೂಡ ತೊಂದರೆ ಆಗ್ತದೆ. ಹಾಗೆ ಮತ್ತು ನಮ್ಮ ಜೆ ಎನ್ ರಸ್ತೆ ಹೇಗಿರಬೇಕಂದ್ರೆ ರಾಜಬೀದಿ ಹಂಗೆ ಇರಬೇಕು, ಅದು ರಾಜನಂಗೆ ಇರಬೇಕು. ದಯವಿಟ್ಟು ಆ ನಿಟ್ಟಿನಲ್ಲಿ ನೀವು ಕ್ರಮ ಕೈಗೊಳ್ಳಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡಿದ್ರೆ ನಮಗೆ ನಿಮ್ಮ ಮೇಲೆ ಭರವಸೆ ಇದೆ.
ಪ್ರಯತ್ನ ಮಾಡ್ತೇವೆ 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 ಮಾಡೋಣ.
ಯಾಕಂತೇಳಿದ್ರೆ ನೀವು ಡೈನಾಮಿಕ್ ಅಧ್ಯಕ್ಷರಾಗಿ ನಗರಸಭೆಯಲ್ಲಿ ಅತ್ಯಲ್ಪ ಅವಧಿಯಲ್ಲೇ ಹೆಸರನ್ನು ಗಳಿಸಿದಿರಿ. ಆ, ಮತ್ತೆ ಮತ್ತೆ ನಿಮ್ಮನ್ನು ಈ ರೀತಿಯ ಸಮಸ್ಯೆಗಳ ಕುರಿತಂತೆ ನಿಮ್ಮ ಹತ್ರ ಚರ್ಚೆಗಳನ್ನು ಮಾಡ್ತೀವಿ. ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ, ಸಮಸ್ಯೆಗಳನ್ನು ನಿವಾರಿಸುವ ನಿಟ್ಟಿನಲ್ಲಿ ನೀವು ಪ್ರಾಮಾಣಿಕವಾಗಿ ಮುಂದಡಿ ಇಟ್ಟಿದ್ದೀರಿ. ಅದು ನಗರಸಭೆಯ ಸರ್ವ ಸದಸ್ಯರ ಸಹಕಾರವನ್ನು ಪಡ್ಕೊಂಡು ನಿಮಗೆ ವಿಶೇಷವಾಗಿ ಮತ್ತೊಮ್ಮೆ ಮಗದೊಮ್ಮೆ ಹಾರ್ದಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಚೌತಿ ನಿಮಗೆ ಒಳ್ಳೇದು ಮಾಡಲಿ. ಬಹುಶಃ ಬಹುಶಃ ನೀವು ಅಧ್ಯಕ್ಷರಾದ ನಂತರ ನಿಮ್ಮ ಮಕ್ಕಳಿಗೂ ಸರಿ ಅವರು ಅವರ ಮುಖವೂ ಕೂಡ ನೋಡಿರ್ಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೇನೆ.
ಎಲ್ಲರಿಗೆ ಚೌತಿ ಹಬ್ಬದ ಶುಭಾಶಯಗಳು. ಮತ್ತು
ಎನಿವೇ, ದಾಂಡೇಲಿಯ ಪೂರ್ತಿ ಜನರ ಬಗ್ಗೆ ಕಾಳಜಿ ನಿರಂತರವಾಗಿರಲಿ.
ಇರಲಿ, ಇರಲಿ.
ಮತ್ತೆ ಮತ್ತೆ ಹೇಳ್ತೀವಿ, ಪೌರ ಕಾರ್ಮಿಕರನ್ನು ಪ್ರೀತಿಸಿ, ಮುದ್ದಿಸಿ, ನಿಮ್ಮ ಅಣ್ಣ ತಮ್ಮಂದಿರಾಗಿ ಅವರನ್ನು ಗೌರವಿಸಿ, ಅವರಿಂದ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಿ ಅಂತೇಳಿ.
ಇಲ್ಲ, ಅವ್ರು.
Thank you sir.